ಕೇಂದ್ರ ಸರ್ಕಾರದಾಗ FRP ದರ ನಿಗದಿ ಆಗ್ಬೇಕು, ರಾಜ್ಯ ಸರ್ಕಾರದಾಗ ಒಂದು SAP ಕಾಯ್ದೆ ನಿಗದಿ ಆಗ್ಬೇಕಂತ ನಿಯಮ ಐತದ. FRP ಕಾಯ್ದೆ ಮಾಡವನು ರೊಕ್ಕ ಕೊಟ್ಟು ಕೊಂಡು ತಗೊಂಡ್ಬಿಡ್ತಾರ. ಈ ರಾಜ್ಯದಾಗ SAP ಕಾಯ್ದೆ ಮಾಡ್ತಾರಲ್ಲ, ಇವನು ದುಡ್ಡು ಕೊಟ್ಟು ಕೊಂಡು ತಗೊಂಡ್ಬಿಡ್ತಾರ. ಆದ್ರೆ ನನ್ನೊಂದು ಪ್ರಶ್ನೆ ಏನಂದ್ರೆ, ಏನು ಕೇಂದ್ರ ಸರ್ಕಾರದಾಗ SAP FRP ದರ ಮಾಡ್ತಿಲ್ಲ, ಈಗ ರಾಯಬಾಗ್ ತಾಲೂಕಿನಾಗ ಅಥವಾ ಮುಧೋಳ ಭಾಗದಾಗ 16-18 ತಿಂಗಳ ಕಬ್ಬು ನೋಡಿದ ನಾವು ಕಾಣ್ತಾ ನೀನು ಹೆಂಗ್ರಿ? ಇಲ್ಲಿ ಒಳಗೆ FRP ಕಾಯ್ದೆ ಮಾಡ್ತಾನ ನಾವ, ಈ ಕಬ್ಬು ನೋಡ್ಯಾ ನೀನು? ರಿಕವರಿ ಗೊತ್ತೈತೆ ನಮಗ? ರಿಕವರಿ ಗೊತ್ತಿಲ್ಲ, ಕಬ್ಬ ನೋಡಿಲ್ಲ, ಕ್ವಾಲಿಟಿ ಗೊತ್ತಿಲ್ಲ. ಯಾಕಿದ್ರೆ ಹೇಳಾಕತ್ತೀವಿ ಅಂದ್ರ, ಈ ಭಾರತ ದೇಶದಾಗ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಮಹಾರಾಷ್ಟ್ರದೊಳಗ ಈ ಭಾರತ ದೇಶದ ಅತ್ಯಂತ ಹೈ ಕ್ವಾಲಿಟಿ ಕಬ್ಬ, ಜಗತ್ತಿನಾಗ ನಂಬರ್ 1 ಕ್ವಾಲಿಟಿ ಕಬ್ಬ ನಿಮ್ದ. ನಿನ್ನ ಕಬ್ಬ ಕನಿಷ್ಠ ಯಾರ್ ಇನ್ನೊಂದ್ ತಿಳ್ಕೊರಿ, 2012ನೇ ಇಸ್ವಿ ಒಳಗ ನೋಡಿ ತಿಳ್ಕೊಡ್ರಿ, 2012ನೇ ಇಸ್ವಿ ಒಳಗ ನಾವು ಕಬ್ಬು ಬೆಳೆಗ ಹೋರಾಟ ಮಾಡ್ತೀವಿ ಮುಧೋಳ ತಾಲೂಕಿನಾಗ. ಆವಾಗ ಒಂದು ಸಣ್ಣದೊಂದು ಕಾರ್ಖಾನೆ ಮುಧೋಳ ತಾಲೂಕು ನನ್ನ ಕಾರ್ಖಾನೆ ಅಂತ ಅಲ್ಲಿ ಆಡಳಿತ ಬಾಳ ಚಲೋ ಇದ್ದಾಗ, ಏ ರಿಕವರಿ ಐತ ನಿಮ್ದು ಕೇಳಿದ್ವಿ ನಾವು, ರಿಪೋರ್ಟ್ ತಗೊಂಬರ್ರಿ ನಿಮ್ದೆಲ್ಲ ಅಂತೇಳಿ. ಆ ರೈತರ ಸಕ್ಕರೆ ಕಾರ್ಖಾನೆ ರಿಕವರಿ 2012ನೇ ಇಸ್ವಿ ಒಳಗ 14 ಮ್ಯಾಗ ಚಿಲ್ಲರೆ ರಿಕವರಿ ಐತಿ. ಎಷ್ಟು? ಸರಿ ಅಂತ ಸರಿ.
ಚೆಕ್ ಐತಿ. ಟ್ಯಾಕ್ಟರ್ ಆದ್ರೆ 1 ಲಕ್ಷ 200 300 ಮಂದಿ ಬರ್ತಾರೆ. ಇದಕ್ಕಾದ್ರೆ ಒಬ್ಬ ಬರವಲ್ಲ.
ಹಲೋ ಹಲೋ, ಸರಿ ಐತಲ್ಲಪ್ಪ? ಸರಿ ಐತೆ? ಹಲೋ.
ಗುರ್ಲಾಪುರ ಅಣ್ಣ, ಗುರ್ಲಾಪುರ.
ಹಲೋ ಹಲೋ, ಹಾ ಸರಿ. ಈಗ ಒಂದೇನಂದ್ರ ನಮ್ಮ ಹಿಂಗ ಒಳ್ಳೆ ಟೈಮ್ದಾಗ ನೀರ್ ಹತ್ಬೇಕಂದ್ರೆ ಲೈನ್ ಹೋಗೋದು. ಈಗ ಏನೋ ವಿಷಯ ಮಾತಾಡಕತ್ತೀರಿ, ಈಗ ಬತ್ ಪಟ್ನ ಬಂದ ನಮ್ಮ ಹಿಂಗ ಒಂದ್ ಲೈನ್ ಒಂದ್ ಕಟ್ ಆಗತ್ತಾವ, ಯಾವತ್ತು ಕಟ್ ಹಾಕೋತ ಬಂದಾವ. ಇನ್ನೇ ರಿಪೇರಿ ಮಾಡೋದು ಬೇಡಪ್ಪ.
ಆಯನ.
ಈಗ ಕ್ವಾಲಿಟಿ ನಾವು ರಿಕವರಿ ಹೇಳಕತ್ತಿದ್ವಲ್ಲ, ಮುಧೋಳ ತಾಲೂಕಿನಾಗ ರಿಕವರಿ ಚೆಕ್ ಮಾಡಕ್ ಹೋದಾಗ ಒಂದು ಸಾಮಾನ್ಯ ಕಾರ್ಖಾನೆ ಅದ. ಒಂದು ಅಗಲಿ ಎತ್ತ 2000. ಏ ಅಣ್ಣ, ಮಾತಾಡ್ಬೇಡ್ರಿ ಅಣ್ಣ, ಮಾತಾಡ್ಬೇಡ್ರಿ.
ಹಾಂ, ಮೂಡಲಗಿ ಐತಿರಣ್ಣ ಗುರ್ಲಾಪುರ್.
ಈಗ ಹಿಂದಿಗಡೆ ಮಾತಾಡ್ತೀನಿ. ಅದನ್ನ ಮಾತಾಡ. ಸರಿ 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 ಸರಿ. ನೀವು ಕಬ್ಬಿನಟ್ಟ ಮಾತಾಡ್ಬೇಡ್ರಿ, ಗೊಂಜಾಲ ಹೇಳ್ತಾನೆ ಕಾಕ, 100% ಕಾಕ, ಎಲ್ಲ ನಮ್ಮದೇ 100% ಮಾತಾಡ್ಬೇಕು.
ನೀನು
ಈಗ ಮುಧೋಳ ಭಾಗದಾಗ ಕಬ್ಬು ಬೆಳೆಗಾರರಿಗೆ ಸೈಲೆಂಟ್ ಆಗಿ ಕೇಳ್ಕೋಬೇಕು.
ಈಗ ಸಾಕಾಗೈತಿ ದೋಸ್ತ. ಓಟ್ ಆಗೈತಣ್ಣ.
ಅಲ್ಲಿ ಒಂದು ರೈತರ ಸಕ್ಕರೆ ಕಾರ್ಖಾನೆ ರಿಕವರಿ ಹೆಂಗೈತಿ ಅಂತ ಕೇಳಿದಾಗ 14 ರಿಕವರಿ ಕಬ್ಬನ್ನ ತೋರ್ಸಿರ ಅವ್ರು.
ಓಟ್ ನಾ ಇಲ್ಲಣ್ಣ.
ಅದು ಎಷ್ಟು 2000 2500 ಟನ್ ಕ್ರಷಿಂಗ್ ಆಗುವಂತ ಪವರ್ ಅಟ್ಟ, ದೊಡ್ಡ ಕಾರ್ಖಾನೆ ಅಲ್ಲ ಅದ. ಹಂಗಿರುವಾಗ 2025 26ನೇ ಇಸ್ವಿ ಅಂದ್ರ ಎಷ್ಟು ವರ್ಷ ಆತ್ರಿ? ಅದಕ್ಕೆ ಲೆಕ್ಕ ಹಾಕ್ರಿ. ಈಗ ಬೇರೆ ಬೇರೆ ಜಾತಿ ಹೊರಟಿ ಕಬ್ಬು ಬಂದೈತಿ, ಬಹಳ ನಂಬರ್ 1 ಕ್ವಾಲಿಟಿ. 12 ತಿಂಗಳ. ಹಲೋ ಹಲೋ, 12 ತಿಂಗಳ 14 15 ಬರುವಂತ ಕಬ್ಬು ಐತಿ. ಹಲೋ, ಸೆಲ್ ಹೋಗೈತೆ ಇಲ್ಲ, ಸರಿ ಐತ್ರಿ ಇದು. ಹಾ, ಈಗ 12 ತಿಂಗಳದಾಗ 14 15 ರಿಕವರಿ ಬರುವಂತ ಕ್ವಾಲಿಟಿ ಕಬ್ಬು ಗೊತ್ತಿರ್ಲಿ ನಿಮಗ. ಆಗಿನ ಕಬ್ಬು ಕ್ವಾಲಿಟಿ ಬೇರೆ. ಅದನ್ನೆಲ್ಲ ವಿಸ್ತಾರ ಕರೆಕ್ಟ್ ಆಗಿ ಯಾವ ನಂಬರ್ ಯಾವ ಕಬ್ಬ ಏನನ್ನೋದನ್ನ ಸುಭಾಷ್ ಅವ್ರು ಬಿಟ್ಬಿಟ್ಟು ಹೇಳ್ತಾರೆ ಅದನ್ನ. ಹಂಗಿರೋತ್ನಾಗ ಈಗ 5-6 7-8 ವರ್ಷದ ಹಿಂದಿನ ಕಬ್ಬ ಇವತ್ತು ಕ್ವಾಲಿಟಿಗಳ ಫೇವರಿಟಿ ಕ್ವಾಲಿಟಿಗಳು ಬಂದಾಗ ಈಗ 12 14 ತಿಂಗಳ ಕಬ್ಬ ಬೆಳೆದಿರ್ತೀವಿ.
ಹಾಂ.
ಏ ತಮ್ಮ, ನಿಂದ ಎಷ್ಟ್ ಬಂದೈತಿಪ್ಪ ರಿಕವರಿ ಅಂತ ಖಾಸಗಿ ಕಾರ್ಖಾನೆ ಮಾಲಕರು ಕೇಳಕ್ ಹೋದ್ರ 10.5 ಬಂದೈತಿ, 11 ಬಂದೈತಿ.
ಯಾಕ? ಅವರ ಬಿಸ್ಲ ನಿಂತದಲ್ಲ. ಆ ಬಿಸ್ಲ ಬಾಕಿ ಇಟ್ಟೆಲ್ಲ ಮಂದಿ ನಿಂತೈತಿ ಇಲ್ಲಿ ಇಲ್ಲಿ.
ಇದ್ರ ಮುಂದೆ ಹೋಗವಂತದ. ಸತೀಶ್ ಏನ್ರಿ ಸುಭಾಷ್?
ಸತೀಶ್ ಜಾರಕಿಹೊಳಿ 10.72, 75 ಬಂದೈತಿ. ಒಟ್ಟ 11 ಮುಂದೆ ಹೋಗವತ್ತದ. ಯಾಕೆ ಹೇಳ್ರಿ? ಎಲ್ಲಿ ಮೋಸ ಆಗೈತೆ ಹೇಳ್ರಿ?
ಗುರ್ಲಾಪುರಣ್ಣ.
ಇನ್ನೊಂದೇನಾಗೈತಿ, ನೀ ಕಬ್ಬ ಬೆಳೆದು 12 14 ತಿಂಗಳು ಕಬ್ಬ ಬೆಳೆದು ಗೊಬ್ಬರ ಹಾಕುದು, ಕಸ ತೆಗೆದು, ನೀರ್ ಹಾಸುದು, ಬಹಳಷ್ಟು ಖರ್ಚು ಮಾಡಿ ಕಬ್ಬ ಬೆಳೆದು ನಂಬರ್ 1 ಕ್ವಾಲಿಟಿ ಕಬ್ಬ ಹಚ್ಚುದು, 5,000 6,000 ಟನ್ ಬೀಜ ತರದು, ಇವರಿಗೆ 3,000 ಕೊಡುದು. ಆದ್ರ ಒಂದೇನು ಮೋಸ ಆಗೈತಿ ಅಂದ್ರ, ನಾವ್ ಮೋಸ ಮಾಡ್ಕೊಂತೀವಿ ಅಂದ್ರ ರಿಕವರಿ ನನಗ್ ಗೊತ್ತಾಗಬೇಕಾಗಿತ್ತದ. ನನ್ನ ಕಬ್ಬಿನ ರಿಕವರಿ ನನಗ್ ಗೊತ್ತಾಗಬೇಕಾಗಿತ್ತು. ಆಮೇಲೆ ಗೊತ್ತಾಗಬೇಕಾಗಿತ್ತು, ಅದಕ್ಕೆ ರೇಟ್ ಗೊತ್ತಾಗಬೇಕಾಗಿತ್ತು ನಮಗ.
ಆಯಣ್ಣ.
ರಿಕವರಿನೂ ಅವ್ರ ಕೈಯಾಗ ಕೊಟ್ಟದಿವು. ಸರಿ ಆಯ್ತು. ಈಗ ಹಂಗ ರಿಕವರಿ ಮತ್ತು ರೇಟ್ ನಮಗ್ ಗೊತ್ತಾಗಬೇಕಾಗಿತ್ತದ. ಈ ವರ್ಷದ ರೇಟ್ ಹೇಳು, ರಿಕವರಿ ಗೊತ್ತಾಗಿ ರೇಟ್ ಹೇಳುತ್ತ ಅನ್ಬೇಕಾಗಿತ್ತು ನಾವು. ಆದ್ರೆ ನಾವ್ ಹಂಗ ಮಾಡಿಲ್ಲ. ಇದ್ದಂಗ ಮಾಡಿದ್ರೆ ಇಲ್ಲಿ ಇವ್ರು ನೋಡ್ತಾರ. ಪರವಾಗಿಲ್ಲ ಪರವಾಗಿಲ್ಲ, ನೀವು ಕೇಳಿಸ್ಕೊಳತ್ತಪ್ಪ. ಕಬ್ಬು ಬೆಳೆದವರಿಗೆ. ಹಂಗಾಗಿ ನೀವೇನಾಗೈತೆ ಅಂದ್ರೆ, ಏನೋ ಕಷ್ಟಪಟ್ಟು ಬೆಳೆದ್ರು ಕೂಡ ಎಲ್ಲಾ ಕಾರ್ಖಾನೆ ಮಾಲಕರ ಶ್ರೀಮಂತರು ಮಾಡಿದ್ರೆ ನೀವು ಬಡವರಾಗಿರಿ. ಲಾಭ ಎಲ್ಲ ಅವಂಗ, ಸಾಲ ಎಲ್ಲ ನಿನಗ. ಲಾಭ ಎಲ್ಲ ಅವ್ರಿಗೆ ಆಗೈತಿ, ಸಾಲ ಎಲ್ಲ ನಿನ್ ಮ್ಯಾಗ ತಲೆ ಮ್ಯಾಗ ಬಂದೈತಿ. ಈ FRP SAP ಅನ್ನೋದನ್ನ ಭಾರಿ ಮೋಸ ಆಗೈತಿ, ಅದನ್ನ ಒಪ್ಪಿಲ್ಲ ನಾವು. ಏನ್ ಈ ಗುರ್ಲಾಪುರ ಕ್ರಾಸ ನಾವು ಕುಡಿಯೋ, ನಾವೇನ್ ರೇಟ್ ಘೋಷಣೆ ಮಾಡ್ತಿಲ್ಲ, ಆ ರೇಟಿಗೆ ಕಾರ್ಖಾನೆ ಮಾಲಕ್ ಒಪ್ಪಿರೋ ಸರಿ, ಇಲ್ಲಿದ್ರ ಇದು ಗುರ್ಲಾಪುರ ಕ್ರಾಸ್ ಅಟ್ಟಲ್ಲ, ಮುಧೋಳ, ಬಾಗಲಕೋಟೆ, ಬಿಜಾಪುರ, ಉತ್ತರ ಕರ್ನಾಟಕದ ಎಲ್ಲಾ ರಸ್ತೆಗಳು ಹಿಂಗ ಪ್ಯಾಕ್ ಆಕಾವು. ಸಿದ್ದರಾಮಯ್ಯನವರ ಎಚ್ಚರಿಕೆ. ಇನ್ನೊಂದು ಕೊನೆಯದಾಗಿ ಹೇಳ್ಬಿಡ್ತೀನಿ, ಸಕ್ಕರೆ ಮಂತ್ರಿ ಮಾಡ್ಯಾರ ಗೊತ್ತಾ ನಿಮಗ? ಸಕ್ಕರೆ ಮಂತ್ರಿ ಮಾಡ್ಯಾರ ನಿಮಗ್ ಗೊತ್ತ? ಶಿವಾನಂದ ಪಾಟೀಲ್ರು, ಶಿವಾನಂದ ಪಾಟೀಲ್ ಅಂತಿರ್ಲ ನೀವು. ಸಕ್ಕರೆ ಮಂತ್ರಿ ಅಂದ್ರೆ ಯಾರು ಮಾಡ್ಬೇಕಲ್ರಿ? ಕಬ್ಬು ಬೆಳೆದವ, ಕಬ್ಬಿಗೆ ಅನುಭವ ಇದ್ದ ಸಕ್ಕರೆ ಮಂತ್ರಿ ಮಾಡ್ಬೇಕಿಲ್ಲ. ಅವ ಕಬ್ಬು ಬೆಳೆದವ ಅಲ್ಲ, ನಿಮಗ್ ಗೊತ್ತಿರ್ಲಿ. ಅವ ಮಂತ್ರಿ ಆದ ನಂತರ, ಸರ್ಕಾರ ರಚನೆ ಆದ ನಂತರ ಮುಧೋಳಕ್ ಬಂದಿದ್ದ ಅವ. ನಾ ಕೇಳಿದೀವಿ ಬಂದಿದ್ರಲ್ಲೇ, ಏನ್ರಿ ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ರೇ, ನೀವು ಸಕ್ಕರೆ ಮಂತ್ರಿಗಳಾಗೇರಿ, ಈ ಕಬ್ಬಿನ ಬಗ್ಗೆ FRP SAP ರೈತರಿಗೆ ಎಷ್ಟು ರೇಟ್ ಕೊಡ್ಬೇಕ ಹೇಳ್ರಿ ಶಿವಾನಂದ ಪಾಟೀಲ್ ರೇ ಅಂತ ಕೇಳಿದ್ವಿ ನಾವು, ಮಾತಾಡ್ತೀವಿ. ಆ ಶಿವಾನಂದ ಪಾಟೀಲ್ ನಮಗ್ ಪಕ್ಕಾರ ಹೇಳ್ಬಿಟ್ಟಾನು, ನೋಡ್ರಿ ನಾನು ದ್ರಾಕ್ಷಿ ಬೆಳೆಯವ, ಇದು ಅಲ್ಲಿ ಹುಡುಗಾಟಿಕೆ ಮಾತಲ್ಲ. ಅವ್ನ ಮುಂದೆ ಕೂತ್ ನಾನಾ ಪ್ರಶ್ನೆ ಕೇಳಿದವ, ಏನ್ರಿ ಶಿವಾನಂದ ಪಾಟೀಲ್ ರೇ, ಸಕ್ಕರೆ ಮಂತ್ರಿಗಳಾಗ್ಯಾರಿ, FRP ಕೇಂದ್ರ ಸರ್ಕಾರದಾಗ ಅಲ್ಲಿ ಮೋಸ ಆಗತೈತೆ, ನಿಮ್ಮ ಸರ್ಕಾರದಾಗ SAP committee ಅಲ್ಲಿ ಮೋಸ ಆಗೈತಿ, ಅದ್ರ ಕೊಲೆ ಮಾಡ್ಬಿಡ್ತಾರೆ, ನಮಗ್ ರೇಟ ಬಂದಿಲ್ಲ, ಏನ್ ಉದ್ದೇಶ ನಿಮ್ಮದು, ನೀವು ಅಭಿಪ್ರಾಯ ಹೇಳ್ರಿ ಅಂತ ಕೇಳಿದಾಗ, ನನಗ್ ನೋಡ್ರಿ ಪಕ್ಕ ಹೇಳ್ಬೇಕಂದ್ರ ನಾ ದ್ರಾಕ್ಷಿ ಬಗ್ಗೆ ಹೇಳಂದ್ರ ಹೇಳ್ತಾನ, ಕಬ್ಬಿನ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟ ನಾವು. ಮತ್ತ ಇನ್ನೊಂದ್ ಮಾತು ಹೇಳಿದ್ರೆ, ಇಲ್ರಿ ನನಗ ಮತ್ ಯಾಕೆ ತಗೊಂಡ್ರಿ, ನಿಮಗೆಲ್ಲ ಅನುಭವ ಬೇಕಲ್ರಿ, ನಾವ್ ಕಬ್ಬ್ ಬೆಳೆಗಾರು ಬೀದಿ ಮೇಲೆ ನಿಂತು ಹೋರಾಟ ಮಾಡೋದು, ಆ ಪೊಲೀಸ್ನವ್ರು ಕೇಸ್ ಹಾಕುದು, ಆಮೇಲೆ ಇಷ್ಟೆಲ್ಲ ಕಷ್ಟಪಟ್ಟು ನಿಮಗೆ ಯಾಕೆ ಈ ಕತೆ ತಗೋಬೇಕಾಗ್ತದ ಅಂತ ಕೇಳಿದಾಗ, ಏ ಮರೆ ನಾ ಬೇಡ ಬೇಡ ಅನ್ನಕತ್ತೀನಿ, ನಾವ್ ಅಲ್ಲಿ ಒಲೆ ಅನ್ನಕತ್ತೀನಿ, ಅವ್ರು ಕೊಟ್ಟಾರ ಅಂತ ಹೇಳ್ತಾರ ಅವ್ರು. ಹೆಂಗ್ ಮಾಡೋರಿ ಕಬ್ಬ್ ಬೆಳೆಗಾರ ನೀವ? ಹೊಲ್ಲಾದ ಗಂಡನ ಆದಂಗ ಆಗೈತಿ ಇದ್ ಬಾಳೆ. ಅದಕ್ಕ ಅವ ಏನ್ ಮಾಡ್ಯಾನ ಮೊನ್ನೆ, ಅವ ಏನ್ ತಿಳಿದ ಗೊತ್ತಿಲ್ಲ, ನವೆಂಬರ್ 1ನೇ ತಾರೀಕು ಕಾರ್ಖಾನೆ ಚಾಲು ಅಂದ್ಬಿಟ್ಟ ಅವ. ಅವ ಏನ್ ಹಿಂದೂ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಬಾಕಿ ಕೊಡೋದು ಗೊತ್ತಿಲ್ಲ, ರೇಟ್ ಅನ್ನೋದು ಗೊತ್ತಿಲ್ಲ, ಅದು ಗೊತ್ತಿಲ್ಲ. ನವೆಂಬರ್ 1ನೇ ತಾರೀಕು ಅಂದ ಕೂಡಲೇ ಇತ್ತಾಗ ಬೆಳಗಾವಿ ಜಿಲ್ಲೆದಾಗ ಅಥವಾ ಬಾಗಲಕೋಟೆ ಜಿಲ್ಲೆದಾಗ ಹೋರಾಟ ಪ್ರಾರಂಭ ಮಾಡಿಲ್ಲ ಅವಾಗ. ಅಲ್ಲ, ಹಿಂದಿಗಡೆ ಅದು. ಆಮೇಲೆ ನವೆಂಬರ್ 1ನೇ ತಾರೀಕು ಅಂದವ ಶಿವಾನಂದ ಪಾಟೀಲ್ ಬಹುಶಃ ಸತೀಶ್ ಜಾರಕಿಹೊಳಿ ಮತ್ತು ಅಲ್ಲಿ ನಮ್ಮ ಆಸಾಮ ಒಂದು ಬಾಡಿ ಮಿಕ್ಕಿದ ಏರಿಕೆ ಐತೆ, ಆ ನಿರಾಣಿ ಮುರುಗೇಶ್ ಅದಾನು, ಅವನವನು ಕೂಡಿ ಇಟ್ಟಾಕ ಪ್ರೀತಿ ಹೆಚ್ಚಾಕತಿ. ಆ ಮಿಕ್ಕಿದ ಗಿರಕಿಲ್ಲ ಅವು. ಅವ್ರಿಬ್ರು ಕೂಡಿ ಬಹುಶಃ ಶಿವಾನಂದ ಪಾಟೀಲ್ ರೀ ಹಂಗ್ ಮಾಡ್ಬೇಡ್ರಿ, ನವೆಂಬರ್ 1ನೇ ತಾರೀಕು ಅಂತ ತಪ್ಪದು, ಅಕ್ಟೋಬರ್ 20ನೇ ತಾರೀಕು ಅಂದ್ಬಿಡ್ತಾರೆ, ಕಿವ್ಯಾಗ ಉದಿರ್ಬೇಕು ಬಹುಶಃ. ಆ ಶಿವಾನಂದ ಪಾಟೀಲ್ ಮಾತ್ರ ಅಕ್ಟೋಬರ್ 20ನೇ ತಾರೀಕು ಅಂತ ಘೋಷಣೆ ಮಾಡ್ತವ. ಇಂಥ ಆಸಾಮಿಗಳು ಇಂಥ ಸಚಿವರುಗಳು ನಮ್ಮನ್ನ ಹಾಳಾಕತ್ತೀರಿ. ಎಲ್ಲಿ ಕಬ್ಬು ಗೊತ್ತಿಲ್ಲ, ಅದಕ್ಕೆ ನೀರು ಗೊತ್ತಿಲ್ಲ, ಅದ್ರ ಕ್ವಾಲಿಟಿ ಗೊತ್ತಿಲ್ಲ, ರಿಕವರಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅದ್ರ ಕ್ವಾಲಿಟಿ ಅದ್ರ ರೇಟ್ ಇಲ್ಲೇನ್ ಕೂಡಿ ನಿಮಗ್ ಮಾತ್ರ ಗೊತ್ತೈತಿ. ಹೋರಾಟ ದಿಕ್ ತಪ್ಪಿಸೋ ಸಲುವಾಗಿ, ಹೋರಾಟ ಕನ್ಫ್ಯೂಸ್ ಮಾಡೋ ಸಲುವಾಗಿ ಹೇಳಿದ್ರು. ಆಮೇಲೆ ಬೆಳಗಾವಿ ಜಿಲ್ಲೆದಾಗ ಕೆಲವು ಕಾರ್ಖಾನೆಗಳು ಚಾಲೂ ಮಾಡಕ್ ಪ್ರಯತ್ನ ಮಾಡಿದ್ರು. ಈ ನಾಡಿನ ರೈತರೆಲ್ಲ ಸೇರಿ ಕಾರ್ಖಾನೆಗಳು ಬಂದ್ ಮಾಡ್ಸ್ಯಾರ. ಈಗ ಹೋರಾಟ ಹೊಡೆಯುವಂತ ತಂತ್ರಗಾರಿಕೆ ಮಾಡ್ತಾರ. ಅದಕ್ಕೆ ನೀವೆಲ್ಲ ಗಟ್ಟಿಯಾಗಿರ್ಬೇಕು. ಇದೊಂದ್ ತಿಂಗಳು ನೀವು ನಿದ್ದಿನ ಮಾಡಬೇಡ್ರಿ. ಹೆಂಗ್ರಿ ಈ ಹೊಸದಾಗಿ ಲಗ್ನ ಆಗೋ ಹೊತ್ನ್ಯಾಗ ಹೆಂಗ ಆಕತಿ ಹೇಳ್ರಿ? ಏ ತಮ್ಮ ಕನ್ಯೆ ನೋಡಕ್ ಹೋಗತ್ತೀವಿ, ಬೆಳಗಾವ್ ಹೋಗ್ತೀವಿ, ನಾ ಧಾರವಾಡಕ್ಕೆ ಹೋಗ್ತೀವಿ ಅಂದ್ರ ಅವ್ರು ರಾತ್ರಿ ಇದ್ದಿಲ್ಲ ತಂಗಿಲ್ಲ, ಯಾಕಂದ್ರೆ ಹುಡುಗಿ ಅಲ್ಲಿ ಹಂಗೈತಿ ಇಲ್ಲಿ ಹಂಗೈತಿ ಅಂತಿರ್ತಾನಿಲ್ಲ. ನೀವೆಲ್ಲ ನಾವೆಲ್ಲ ನಾವು ನೀವೆಲ್ಲ ಅಂದಾರಲ್ಲ ಹಂಗ, ಹೌದಲ್ರಿ? ಇದೊಂದ್ ತಿಂಗಳ ಹುಡುಗಿ ನೋಡಿದಂಗ ತಗದಿಲ್ಲ. ಒಟ್ಟ ರಾತ್ರಿ ಆಗ್ಲಿ ಎತ್ತಬಾರ್ದು. ಏನಾಗ್ಬೇಕಂದ್ರ ರೇಟ್ ಘೋಷಣೆ ಆಗ್ಬೇಕು, ಹಿಂದಿನ ಬಾಕಿ ಹಿಂದಿನ ಬಾಕಿ ಹೇಳ್ತೀವಿ, ಹಿಂದಿನ ಬಾಕಿ ಕೊಡ್ಬೇಕು. ಈ ವರ್ಷ ರೇಟ್ ಘೋಷಣೆ ಆಗುವವರೆಗೆ ಎಲ್ಲರೂ ಹಗಲು ರಾತ್ರಿ ಚಿಂತನೆ ಒಳಗಿರ್ಬೇಕಂತೇಳಿ ಈ ನಾಡಿನ ಸಮಸ್ತ ರೈತರಿಗೆ ಒಂದು ವಿನಂತಿ ಮಾಡ್ತಾ, ರೆಡಿ ಇದ್ರಿ? ಕೈ ಎತ್ತು ಗಿರಾಕಿ ಕೆಲವು ಸುಮ್ ನೋಡಕಟ್ಟ ಬಂದಿರ್ತಾರೆ. ಏನೇನ್ ಯಾರ್ಯಾರ ಭಾಷೆ ಹೆಂಗ್ ಮಾಡ್ತಾರೆ ನೋಡ್ಕೊಂಡ್ ಬರೋರು ನೋಡು ಅಂತೇಳಿ. ಆ ಸತೀಶ್ ಜಾರಕಿಹೊಳಿ, ಆ ಮುರುಗೇಶ್ ಅವ್ರ ಎಲ್ಲ ಟೀಮ್ ಬಂದಿರ್ತತಿಲ್ಲ. ನಿಮಗ್ ಗೊತ್ತಿರ್ಲಿ, ನೀವು ನಾವ್ ಮಾತಾಡಿದ್ವು ನೀವು ಕೇಳಿಸ್ಕೊಳಂಗಿಲ್ಲ ಸರಿಯಾಗಿ. ಪಕ್ಕಾ ಮುರುಗೇಶ್ ಅವ್ರು ಪಕ್ಕಾ ನೋಡ್ತಿರ್ತಾರೆ ಇದನ್ನ. ಏ ಹೋಗ್ಯಾವ ಮೊದಲು ಗಿರಾಕಿ ಅಲ್ಲಿ. ಏ ಅಲ್ಲಿ ಬೆಳಗಾವಿ ಜಿಲ್ಲೆದಾಗ ಯಾರ್ಯಾರು ಮಾತಾಡ್ತಾರೋ ಅವ್ರ ಫೋಟೋ ತಗೊಳ್ಳೋದು. ಏನ್ ಫೋಟೋ ತಗೊಂಡ್ರೆ ಏನ್ ಮಾಡ್ಕೊಳಕ್ ಆಗುದಿಲ್ಲ ನಿಮ್ಗೆ. ಅದಕ್ಕಾಗಿ ನೀವೆಲ್ಲ ರೆಡಿ ಇರ್ತೀರಿ. ಆದ್ರೆ ಯಾಕೆ ನನಗೊಂದಿಟ್ಟ ಕಸಿಬಿಸಿ ಆಗ್ತೈತಾರ, ಬಹಳ ಜನ ಕೂಡ್ಯಾರಿ, ಆದ್ರೆ ಕುಂಡ್ರುವಲ್ಲಿ ಅದ ಸಮಸ್ಯೆ. ಕುತ್ರ ವಿಷಯ ಗೊತ್ತಾಕತಿ ಈ ನಾಡಿನ ಸಮಸ್ತ ರೈತರಿಗೆ. ಇನ್ನೊಂದು, ಅಲ್ಲಿ ನಮ್ಮಲ್ಲಿ ದೊಡ್ಡ ಕುಸ್ತಿ ಐತಿ ಮುಧೋಳ ಭಾಗದಾಗ. ಅಲ್ಲಿ ನಿರಾಣಿ ಮುರುಗೇಶ್ ಅಂತ ಅದಾನ. 11 ಕೋಟಿ ರೂಪಾಯಿ ಬಾಕಿ ಐತಿ ಕೊಡ್ತಾನ ಹೋದ್ರ ಒಪ್ಕೊಂಡವ. ಈಗ ಒಟ್ಟ ನಾ ಕೊಡದ್ ಗೊತ್ತಾಯಿಲ್ಲ ಅನ್ನಕತ್ತಾನ. ಅದಕ್ ಮಾಡಿ ಹೋಗಿದ್ವು, ಇಲ್ಲ ಕೊಡ್ತಾನ ಅಂತ ಹೇಳ್ಯಾನ. ಈಗ ಅದನ್ನ ವಸೂಲಿ ಮಾಡ್ಕೊಂಡ್ ಹಿಂದಿನ ಬಾಕಿ ಚುಕ್ತಾ ಮಾಡಿಸಿ ಈ ವರ್ಷದ ರೇಟ್ ಘೋಷಣೆ ಮಾಡುವವರೆಗೆ ನಾವೇನ್ ಯಾವ್ದು ಕಾರ್ಖಾನೆ ಚಾಲು ಮಾಡಕ್ ಕೊಡುದಿಲ್ಲ. ಅಲ್ಲಿ ನೀವು ಮಾಡಬೇಡ್ರಿ, ಎಲ್ಲಾರು ಕೂಡ ಒಂದಾಗೋಣ. ಅದಕ್ಕಾಗಿ ಈ ಕರ್ನಾಟಕ ಸರ್ಕಾರಕ್ಕ ಎಚ್ಚರ ಮಾಡ್ಬೇಕಾದ್ರ ರೈತ ಕುಲ ಎಲ್ಲ ನಾವು ಒಂದಾಗೋಣ. ಅದಕ್ಕಾಗಿ ಎಲ್ಲಾ ರೈತರಿಗೆ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಕೈಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಮುಧೋಳ ಭಾಗದ ಕಬ್ಬು ಹೋರಾಟಗಾರರು, ರೈತ ಮುಖಂಡರು ಬಸವಂತ ಕಾಂಬಳಿ ಅವರು ಒಂದು ಮಾತು ಹೇಳಿದ್ರು. ಫೋಟೋ ಹೊಡ್ಕೊಂತಾರ, ಮುಧೋಳ ಭಾಗದವ್ರು ಹೋಗ್ಯಾರ ಅಂತೇಳಿ. ಇಲ್ಲಿ ಏನ್ ಕೊಡ್ಯಾರಲ್ರಿ, ಈ MLAಗೆ, MPಗೆ, ಕಾರ್ಖಾನೆ ಮಾಲೀಕರಿಗೆ ಯಾವ ಫೋಟೋ ಹೊಡಿತಾನ ಹಂಗ ಅಂಜದ ಕುಲ ಅಲ್ಲ ಇದು. ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ಕುಲ ಐತಿ ಇದು ಬೆಳಗಾವಿ ನಾಡು. ನಾವು ಎಲ್ಲಿ ಮೂಗ್ ಹಿಡಿಬೇಕಂದ್ರ ಆ ಈ ಫ್ಯಾಕ್ಟ್ರಿ ಅಲ್ಲ, ಜಿಲ್ಲಾ ಉಸ್ತುವಾರಿ ಫ್ಯಾಕ್ಟ್ರಿಗೆ ಬಂದ್ ಮಾಡಿ ಹೋರಾಟ ಮಾಡಿದ ಇತಿಹಾಸನ ಇಲ್ಲ ಹಿಂದೂ. ಕರ್ನಾಟಕದ ಪ್ರತಿಯೊಬ್ಬ ರೈತರ ಕಣ್ಣೀರು ಒರೆಸೋ ಸಲುವಾಗಿ ನಾವು ಕುಡಿವಿ. ಇಲ್ಲೆಲ್ಲರೂ ಹೇಳ್ತೀವಿ, ನಾ ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೀವಿ, ನಾವು 4 ಗಂಟೆಗೆ ಒಂದು ಮೀಟಿಂಗ್ ಆಗ್ತದ. ಈ ರಸ್ತಾ ಮ್ಯಾಗ ಹೋರಾಟ ಇರುದಿಲ್ಲ. ಯಾವ ಜಿಲ್ಲಾದಾಗ ಯಾವ ಮನಿ ಮುಂದೆ ಹೆಂಗ್ ಹೋರಾಟ ಆಕತ್ ಹೇಳಕ್ ಬರಂಗಿಲ್ಲ. ಬರೇ 8ರಿಂದ ಘೋಷಣೆ ಕೊಟ್ಟು 30ರಿಂದ 50 ಸಾವಿರ ಜನ ಸೇರಿ ಇಲ್ಲೇ ಹೋರಾಟ ಮುಗಿಸೋ ಪ್ರಯತ್ನ ಮಾಡ್ರಿ. ಇದೆಲ್ಲರ ಹೆಚ್ಚಾಗಿ ಅಧಿವೇಶನಕ್ಕೆ ಹೋಗ್ತಾರ, ಸಿದ್ದರಾಮಯ್ಯ ಒಳಗಂಗ ತಡೆಯೋ ತಾಕತ್ ರೈತ ಸಂಘಕ್ಕೆ ಐತಿ. ಏ ತಮ್ಮ, ಯಾವ ಲೈವ್ ಜಾಮರ್ ಹಾಕ್ಯಾನ ಅಂತ ಅದನ್ನೇನ್ ಮಾಡಕ್ ಹೋಗ್ಬೇಡ. ಪೊಲೀಸ್ ಅಧಿಕಾರಿಗಳು ವಿನಂತಿ ಮಾಡ್ಕೊಳ್ತೀನಿ, ಆ ಜಾಮರ್ ಎಲ್ಲ ತೆಗೀರಿ. ಯಾವ ನಿಮ್ ಮುರಿಯಾಕ್ ಬಂದಿಲ್ಲ, ಯಾವಾಗೇನ್ ಊಟ ಕಸ್ಕೊಳಕ್ ಬಂದಿಲ್ಲ. DCC bank ಮೊನ್ನೆ ಅವ ಹೇಳಿದಲ್ಲ, ಇದೋ ಭಾಗದ ಒಬ್ಬರ ನಾಮಿನೇಷನ್ ಮಾಡಕತ್ತೀರ, ಸೂಚಕನ ಕಿಡ್ನಾಪ್ ಮಾಡ್ರಿ ಅಂತ. ಇಂಥ ರಾಜಕಾರಣ ಆಗೈತೆ ನಮ್ಮ ಜಿಲ್ಲಾದಾಗ. ಹಂಗಲ್ ರೋ ಮಾರಾಯ, ನಿಮ್ಮ DCC bank ನಾವು ಕಸ್ಕೊಳಂಗಿಲ್ಲ, ನಿಮ್ಮ ಸೊಸೈಟಿಗೆ ಬರಂಗಿಲ್ಲ, ನಿಮ್ ಕ್ಷೇತ್ರ.